ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ತಹಸೀಲ್ದಾರ್ ವಿಶ್ವನಾಥ್ 1.75 ಲಕ್ಷ ರೂಪಾಯಿ ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತರ ಬಲೆಗೆ. ಮಹಂತೇಶ್ ಸಾಮಾಜಿಕ ಕಾರ್ಯಕರ್ತ ರಾಯಚೂರು ಇವರ ದೂರಿನ ಆಧಾರದ ಮೇಲೆ ಸಮಾಜ ಕಲ್ಯಾಣ ಇಲಾಖೆಗೆ ಸ್ಪಾಟ್ ಇನ್ಸ್ಪೆಕ್ಷನ್ ವರದಿ ನೀಡಲು 3.5 ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ. ರಾಯಚೂರಿನ ಸಾಮಾಜಿಕ ಕಾರ್ಯಕರ್ತ ಮಹಂತೇಶ್ನ ಮಧ್ಯಸ್ಥಿಕೆಯಲ್ಲಿ ಆತ ಈ ಮೊದಲು 1.5 ಲಕ್ಷ ರೂಪಾಯಿ ಮುಂಗಡ ನೀಡಿದ್ರು. ಉಳಿದ 1.75 ಲಕ್ಷ ರೂಪಾಯಿಗಳನ್ನ ತಹಸೀಲ್ದಾರ್ ವಿಶ್ವನಾಥ ಪಡೆಯುವಾಗ ಲೋಕಾಯುಕ್ತರು ಬಂಧನ ಮಾಡಿದ್ದಾರೆ. ತಹಸೀಲ್ದಾರ್ ವಿಶ್ವನಾಥ ನಿವಾಸದಲ್ಲಿ ಲಂಚದ ಹಣದೊಂದಿಗೆ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ತಂಡದವರು ಬಂಧಿಸಿದ್ದಾರೆ.